ಗೆಳೆಯರೇ, Future Life YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ದಿನನಿತ್ಯ ನಿಮ್ಮ ರಾಶಿಯ ಭವಿಷ್ಯವನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳಿನ ಭವಿಷ್ಯಕ್ಕಾಗಿ ಇಂದಿನ ತಿಳುವಳಿಕೆಯು ನಮ್ಮನ್ನು ಜಾಗೃತಗೊಳಿಸುತ್ತದೆ. ಗೆಳೆಯರೇ, ಮೇಷರಾಶಿಯವರು ತಿಳಿದಿರಬೇಕಾದ ಕೆಲವು ಸಂಗತಿಗಳನ್ನು ಇಂದು ತಿಳಿದುಕೊಳ್ಳೋಣ ಬನ್ನಿ. ರಾಶಿಚಕ್ರದಲ್ಲಿ ಮೊದಲ ಚಿಹ್ನೆಯಾಗಿರುವುದರಿಂದ ಮೇಷರಾಶಿಯ ಉಪಸ್ಥಿತಿಯು ಯಾವಾಗಲೂ ಕೆಲವು ಶಕ್ತಿಯುತ ಮತ್ತು ಉರಿಯುತ್ತಿರುವ ಆರಂಭಗಳನ್ನು ಸೂಚಿಸುತ್ತದೆ. ಅವರು ನಿರಂತರವಾಗಿ ಚಲನೆಯಲ್ಲಿರುತ್ತಾರೆ, ಚುರುಕಾಗಿರುತ್ತಾರೆ ಮತ್ತು ಸ್ಪರ್ಧೆಯನ್ನು ಹುಡುಕುತ್ತಿರುತ್ತಾರೆ. ಕೆಲಸದಿಂದ ಸಾಮಾಜಿಕ ಕೂಟಗಳವರೆಗೂ ಎಲ್ಲದರಲ್ಲೂ ಅವರು ಯಾವಾಗಲೂ ಮುಂದಿರುತ್ತಾರೆ. ಮೇಷರಾಶಿಯು ಅತ್ಯಂತ ಸಕ್ರಿಯ ರಾಶಿಗಳಲ್ಲಿ ಒಂದಾಗಿದೆ. ಇದನ್ನು ಆಳುವ ಮಂಗಳ ಗ್ರಹವು ಆಶೀರ್ವದಿಸುತ್ತದೆ. ಮೇಷರಾಶಿಯ ಅಡಿಯಲ್ಲಿ ಜನಿಸಿದ ಜನರು ವೈಯಕ್ತಿಕ ಮತ್ತು ಆಧ್ಯಾತ್ಮಿಕ ಪ್ರಶ್ನೆಗಳಿಗೆ ಉತ್ತರಗಳ ಹುಡುಕಾಟವನ್ನು ಒತ್ತಿಹೇಳಲು ಉದ್ದೇಶಿಸಲಾಗಿದೆ. ಇದು ಈ ಅವತಾರದ ದೊಡ್ಡ ಲಕ್ಷಣವಾಗಿದೆ. ಸಿಂಹ ಮತ್ತು ಧನು ರಾಶಿಯವರಂತೆ ಮೇಷರಾಶಿಯವರು ಬೆಂಕಿಯ ರಾಶಿಯವರು. ಇದರರ್ಥ ಕೆಲವೊಮ್ಮೆ ಸಂಪೂರ್ಣವಾಗಿ ಯೋಚಿಸುವ ಮೊದಲು ಕಾರ್ಯನಿರ್ವಹಿಸುವುದು ಅವರ ಸ್ವಭಾವವಾಗಿರುತ್ತದೆ. ಅವರು ಉರಿಯುತ್ತಿರುವ ಆಡಳಿತಗಾರ ಅವರ ಅತ್ಯುತ್ತಮ ಸಂಘಟನಾ ಕೌಶಲ್ಯಗಳ ಮೇಲೆ ಪ್ರಭಾವ ಬೀರುತ್ತಾನೆ. ಆದ್ದರಿಂದ ಊಟದ ಮೊದಲು ಹಲವಾರು ಕೆಲಸಗಳನ್ನು ಮಾಡಲು ಇಷ್ಟಪಡದ ಮೇಷರಾಶಿಯನ್ನು ನೀವು ವಿರಳವಾಗಿ ಕಾಣುತ್ತೀರಿ. ಅವರ ತಾಳ್ಮೆ ಕಳೆದುಕೊಳ್ಳುತ್ತಾರೆ, ಆಕ್ರಮಣಕಾರಿಯಾಗುತ್ತಾರೆ ಮತ್ತು ತಮ್ಮ ಕೋಪವನ್ನು ಇತರರ ಮೇಲೆ ತೋರಿಸುತ್ತಾರೆ. ಮೇಷರಾಶಿಯವರು ತಲೆಯನ್ನು ನಿಯಂತ್ರಿಸುತ್ತಾರೆ ಮತ್ತು ತಲೆಯೊಂದಿಗೆ ಮುನ್ನಡೆಸುತ್ತಾರೆ. ವಾಸ್ತವವಾಗಿ ಆವೇಗ ಮತ್ತು ಗಮನವನ್ನು ಪಡೆಯಲು ಹೆಚ್ಚಾಗಿ ತಲೆಯನ್ನು ಮುಂದಕ್ಕೆ ಬಾಗಿಸುತ್ತಾರೆ. ಅವರು ಸ್ವಾಭಾವಿಕವಾಗಿ ಧೈರ್ಯಶಾಲಿಗಳು ಮತ್ತು ವಿರಳವಾಗಿ ಪ್ರಯೋಗ ಮತ್ತು ಅಪಾಯಕ್ಕೆ ಹೆದರುತ್ತಾರೆ. ಅವರಿಗೆ ಎಷ್ಟೇ ವಯಸ್ಸಾದರೂ ಅವರು ಯೌವನದ ಚೈತನ್ಯ ಮತ್ತು ಶಕ್ತಿಯನ್ನು ಹೊಂದಿರುತ್ತಾರೆ ಮತ್ತು ದಾಖಲೆಯ ಸಮಯದಲ್ಲಿ ಕಾರ್ಯಗಳನ್ನು ಪೂರ್ಣಗೊಳಿಸುತ್ತಾರೆ. ತಮ್ಮನ್ನು ತಾವು ಹೊಂದಿಸಿಕೊಳ್ಳುವ ಮೂಲಕ ಅವರು ಉತ್ತಮ ಫಲಿತಾಂಶಗಳನ್ನು ಸಾಧಿಸಬಹುದು. ಅಗ್ನಿಯ ರಾಶಿಗೆ ಸೇರಿದ ಮೇಷರಾಶಿಯವರು ಪ್ರೀತಿಯನ್ನು ಪ್ರೀತಿಸುತ್ತಾರೆ ಮತ್ತು ಪ್ರೇಮ ಸಂಬಂಧದಲ್ಲಿ ಅವರು ಉಪಕ್ರಮ ತೆಗೆದುಕೊಳ್ಳುತ್ತಾರೆ. ಮೇಷರಾಶಿಯವರು ಪ್ರೀತಿಯಲ್ಲಿ ಬಿದ್ದಾಗ ಅವರು ಎರಡನೇ ಯೋಚನೆ ಮಾಡದೆ ತಮ್ಮ ಪ್ರೀತಿಯನ್ನು ತಕ್ಷಣವೇ ವ್ಯಕ್ತಪಡಿಸುತ್ತಾರೆ. ಪ್ರೀತಿಯಲ್ಲಿ ಇರುವ ಮೇಷರಾಶಿಯವರು ತಮ್ಮ ಪ್ರೇಮಿಗೆ ಉದಾರವಾದ ಪ್ರೀತಿಯನ್ನು ನೀಡಬಹುದು. ಕೆಲವೊಮ್ಮೆ ಅತಿಯಾದ ಪ್ರೀತಿಯನ್ನು ಸಹ ವ್ಯಕ್ತಪಡಿಸಬಹುದು. ಅವರು ತುಂಬಾ ಶಕ್ತಿಯುತರು, ಭಾವೋದ್ರಿಕ್ತರು ಮತ್ತು ಸಾಹಸವನ್ನು ಪ್ರೀತಿಸುತ್ತಾರೆ. ಮೇಷರಾಶಿಯವರು ಭಾವೋದ್ರಿಕ್ತ ಪ್ರೇಮಿಗಳು.
ಲೈಂಗಿಕತೆ ಮತ್ತು ಉತ್ಸಾಹಕ್ಕೆ ವ್ಯಸನಿಯಾಗಿರುತ್ತಾರೆ. ಅವರು ಅದರ ಬಗ್ಗೆ ಯೋಚಿಸದೆ ಕೂಡಲೇ ಉತ್ಸುಕರಾಗಬಹುದು. ಮೇಷರಾಶಿಯವರೊಂದಿಗಿನ ಸಂಬಂಧವು ಬಲವಾಗಿ ಉಳಿಯುತ್ತದೆ. ಇವರು ನಿರಂತರವಾಗಿ ಚಲನೆಯಲ್ಲಿರುತ್ತಾರೆ. ಆದ್ದರಿಂದ ಈ ರಾಶಿಚಕ್ರ ಚಿಹ್ನೆಗೆ ಚಟುವಟಿಕೆಯೇ ಪ್ರಮುಖ ಪದವಾಗಿದೆ. ಸ್ನೇಹಿತರ ವಿಷಯಕ್ಕೆ ಬಂದರೆ ಹೆಚ್ಚು ವೈವಿಧ್ಯಮಯವಾಗಿದ್ದಷ್ಟು ಉತ್ತಮ. ತಮ್ಮ ಸ್ನೇಹಿತರ ವಲಯವನ್ನು ಮುಚ್ಚಿಕೊಳ್ಳಲು ಅವರಿಗೆ ವಿವಿಧ ವ್ಯಕ್ತಿಗಳು ಬೇಕಾಗುತ್ತವೆ. ಈ ರಾಶಿಯಡಿಯಲ್ಲಿ ಜನಿಸಿದ ಜನರು ಸುಲಭವಾಗಿ ಸಂವಹನ ನಡೆಸಲು ಪ್ರಾರಂಭಿಸುತ್ತಾರೆ. ಈ ಕಾರಣದಿಂದಾಗಿ ಅವರು ಜೀವನದಲ್ಲಿ ಸಾಗುತ್ತಿದ್ದಂತೆ ನಂಬಲಾಗದ ಸಂಖ್ಯೆಯ ಸಂಪರ್ಕಗಳು ಮತ್ತು ಪರಿಚಯಸ್ಥರನ್ನು ಪಡೆಯುತ್ತಾರೆ. ಆದರೆ ದೀರ್ಘಕಾಲೀನ ಮತ್ತು ನಿಜವಾದ ಸ್ನೇಹಿತರು ಸಂಪೂರ್ಣವಾಗಿ ಭಿನ್ನರಾಗಿದ್ದಾರೆ. ಶಕ್ತಿಯುತ ಮತ್ತು ದೀರ್ಘಕಾಲ ಉಳಿಯಲು ಸಿದ್ಧರಿರುವ ಜನರು ಮಾತ್ರ ಅವರೊಂದಿಗೆ ಇರುತ್ತಾರೆ. ಸ್ವತಂತ್ರ ಮತ್ತು ಮಹತ್ವಾಕಾಂಕ್ಷೆಯುಳ್ಳ ಮೇಷರಾಶಿಯವರು ತಾವು ಹೋಗಬೇಕಾದ ದಿಕ್ಕನ್ನು ಬೇಗನೆ ನಿರ್ಧರಿಸಬಹುದು. ಅವರು ತಮ್ಮ ಕುಟುಂಬದೊಂದಿಗೆ ಆಗಾಗ ಸಂಪರ್ಕದಲ್ಲಿಲ್ಲದಿದ್ದರೂ ಅವರು ಯಾವಾಗಲೂ ಅವರ ಹೃದಯದಲ್ಲಿ ಇರುತ್ತಾರೆ. ಇವರು ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸುವಾಗಲೂ ಸಹ ನೇರ ಮತ್ತು ಪ್ರಾಮಾಣಿಕ ವಿಧಾನವನ್ನು ನೀವು ನಿರೀಕ್ಷಿಸಬಹುದು. ಮೇಷರಾಶಿಯವರು ಅತ್ಯಂತ ಬೆರಗುಗೊಳಿಸುವ ಪ್ರಭಾವ ಬೀರುವ ಒಂದು ಕ್ಷೇತ್ರವಿದು. ಕೆಲಸದ ವಾತಾವರಣವು ಮಹತ್ವಾಕಾಂಕ್ಷೆಯ ಮತ್ತು ಸೃಜನಶೀಲ ಮೇಷರಾಶಿಯವರಿಗೆ ಸೂಕ್ತ ಸ್ಥಳವಾಗಿದೆ. ಅವರು ಹೆಚ್ಚಾಗಿ ಸಾಧ್ಯವಾದಷ್ಟು ಉತ್ತಮವಾಗಿರಬೇಕೆಂದು ಅಗತ್ಯದಿಂದ ನಡೆಸಲ್ಪಡುತ್ತಾರೆ. ಜನಿಸಿದ ನಾಯಕರಾದ ಮೇಷರಾಶಿಯವರು ಆದೇಶಗಳನ್ನು ಸ್ವೀಕರಿಸುವ ಬದಲು ಆದೇಶಗಳನ್ನು ನೀಡಲು ಬಯಸುತ್ತಾರೆ. ಅವರು ಭವಿಷ್ಯ ನುಡಿಯುವ ಅತ್ಯುತ್ತಮ ಸಾಮರ್ಥ್ಯವನ್ನು ಸಹ ಹೊಂದಿದ್ದಾರೆ. ಅದು ಅವರನ್ನು ಯಾವಾಗಲೂ ಒಂದು ಹೆಜ್ಜೆ ಮುಂದೆ ಇಡುತ್ತದೆ ಮತ್ತು ಎಲ್ಲವನ್ನೂ ವ್ಯವಸ್ಥಿತಗೊಳಿಸುತ್ತದೆ. ಅವರು ಆಯ್ಕೆ ಮಾಡಿದ ಮಾರ್ಗವನ್ನು ಅನುಸರಿಸಬೇಕು. ಯಾವುದೇ ಸವಾಲು ಎದುರಾದಾಗ ಮೇಷರಾಶಿಯವರು ಪರಿಸ್ಥಿತಿಯನ್ನು ತ್ವರಿತವಾಗಿ ನಿರ್ಣಯಿಸಿ ಪರಿಹಾರವನ್ನು ಕಂಡುಕೊಳ್ಳುತ್ತಾರೆ. ಸ್ಪರ್ಧೆಯು ಅವರನ್ನು ತೊಂದರೆಗೊಳಿಸುವುದಿಲ್ಲ, ಅದು ಅವರನ್ನು ಇನ್ನಷ್ಟು ಹೊಳೆಯುವಂತೆ ಪ್ರೋತ್ಸಾಹಿಸುತ್ತದೆ. ಅವರು ಮಾರಾಟ ಏಜೆಂಟ್ಗಳು, ವಿತರಕರು, ವ್ಯವಸ್ಥಾಪಕರು, ನಿರ್ವಾಹಕರು ಮತ್ತು ಕಂಪನಿ ಮಾಲೀಕರಾಗಿ ಉತ್ತಮ ವೃತ್ತಿಜೀವನವನ್ನು ಹೊಂದಬಹುದು. ಮೇಷರಾಶಿಯವರು ವರ್ತಮಾನದಲ್ಲಿ ವಾಸಿಸುತ್ತಾರೆ ಮತ್ತು ಭವಿಷ್ಯದತ್ತ ಹೆಚ್ಚು ಗಮನ ಹರಿಸುವುದಿಲ್ಲ. ಇವರ ತತ್ವಶಾಸ್ತ್ರವೆಂದರೆ ವರ್ತಮಾನದಲ್ಲಿ ಬದುಕಬೇಕು. ಮೇಷರಾಶಿಯವರು ಕೆಲಸ ಮಾಡಲು ಇಷ್ಟಪಡುವುದರಿಂದ ಹಣದ ಕೊರತೆ ಅಷ್ಟಾಗಿ ಕಾಡುವುದಿಲ್ಲ. ಮೇಷರಾಶಿಯ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸ್ವಾತಂತ್ರ್ಯವು ಪ್ರಮುಖ ಪಾತ್ರ ವಹಿಸುತ್ತದೆ, ಏಕೆಂದರೆ ಇವರು ಇತರರಿಂದ ಆದೇಶಗಳನ್ನು ತೆಗೆದುಕೊಳ್ಳಲು ಇಷ್ಟಪಡುವುದಿಲ್ಲ. ಮೇಷರಾಶಿಯ ಜನರು ಸ್ವಚ್ಛತೆಯ ಬಗ್ಗೆ ಬಹಳ ಗಮನ ಹರಿಸುತ್ತಾರೆ. ಅವರು ಎಲ್ಲವನ್ನೂ ಅಚ್ಚುಕಟ್ಟಾಗಿ ಮಾಡಲು ಇಷ್ಟಪಡುತ್ತಾರೆ. ಇವರು ಜನರ ಚಾತುರ್ಯದಿಂದ ವರ್ತಿಸುತ್ತಾರೆ ಮತ್ತು ತಮ್ಮ ಮಾತುಗಳಿಗೆ ಬದ್ಧರಾಗಿರುತ್ತಾರೆ.
ಈ ಕಾರಣದಿಂದಾಗಿ ಅವರ ಕದನಗಳು ಸಹ ಹೆಚ್ಚಾಗಿ ನಡೆಯುತ್ತವೆ. ಹಾಗಾಗಿ ವಿವಾದಗಳ ಕೇಂದ್ರ ಬಿಂದುವಾಗಿರುತ್ತಾರೆ. ಮೇಷರಾಶಿಯ ಜನರು ದೈಹಿಕವಾಗಿ ಮಧ್ಯಮ ಎತ್ತರದವರಾಗಿರುತ್ತಾರೆ. ಮೇಷರಾಶಿಯ ಜನರ ಕೈಗಳ ರಚನೆಯು ಶಂಕುವಿನ ಆಕಾರವನ್ನು ಹೊಂದಿರುತ್ತದೆ ಮತ್ತು ಅಂಗೈ ಅವರ ಬೆರಳುಗಳಿಗಿಂತ ದೊಡ್ಡದಾಗಿರುತ್ತದೆ. ಅವರ ಮೆದುಳು ದೊಡ್ಡದಾಗಿದೆ ಮತ್ತು ಅವರ ಮುಖದ ಆಕಾರವು ಪಾಂಡಿತ್ಯಪೂರ್ಣವಾಗಿರುತ್ತದೆ. ಅಂತಹ ಜನರ ತಲೆಯ ಯಾವುದೇ ಭಾಗದಲ್ಲಿ ಗಾಯದ ಗುರುತು ಸಹ ಇರುತ್ತದೆ ಮತ್ತು ಎದೆ ಅಥವಾ ಮುಖದ ಮೇಲೆ ಮಚ್ಚೆ ಅಥವಾ ನರಹುಲಿ ಗುರುತು ಇರುತ್ತದೆ. ಈ ಜನರ ಕಣ್ಣುಗಳು ಸ್ವಲ್ಪ ದುರ್ಬಲವಾಗಿರುತ್ತವೆ. ಈ ರಾಶಿಚಕ್ರದ ಮೆದುಳಿನ ಮೇಲೆ ಪರಿಣಾಮದಿಂದಾಗಿ ಈ ಜನರಿಗೆ ಕಡಿಮೆ ಮಾನಸಿಕ ಶಾಂತಿ ಇರುತ್ತದೆ. ಮೇಷರಾಶಿಯವರು ಸ್ವಾಭಾವಿಕವಾಗಿಯೇ ನಾಯಕರಾಗಿರುತ್ತಾರೆ ಮತ್ತು ಇತರರನ್ನು ಹೇಗೆ ನಿಭಾಯಿಸಬೇಕೆಂದು ತಿಳಿದಿರುತ್ತಾರೆ. ನಿಮ್ಮ ಎಲ್ಲ ಕಾರ್ಯಗಳಲ್ಲಿ ವಿಜಯಶಾಲಿಯಾಗಿ ಹೊರಹೊಮ್ಮಲು ನಿಮಗೆ ಸಹಾಯ ಮಾಡುವ ಬಲವಾದ ನಾಯಕತ್ವದ ಗುಣ ಇವರಿಗೆ ಇರುತ್ತದೆ. ಮೇಷರಾಶಿಯವರು ತಮ್ಮ ಬಾಗಿಲು ತಟ್ಟಲು ಅವಕಾಶಕ್ಕಾಗಿ ದಿನವಿಡೀ ಕಾಯುತ್ತಾ ಕುಳಿತುಕೊಳ್ಳುವುದಿಲ್ಲ. ಇವರು ಹೊರಗೆ ಹೋಗಿ ತಮ್ಮ ಸ್ವಂತ ಅದೃಷ್ಟವನ್ನು ಗಳಿಸುತ್ತಾರೆ ಮತ್ತು ಆತ್ಮವಿಶ್ವಾಸವು ಯಾವಾಗಲೂ ಇವರ ಸುತ್ತಮುತ್ತಲಿನವರಿಗೆ ಸ್ಫೂರ್ತಿ ನೀಡುತ್ತದೆ. ಈ ಆತ್ಮವಿಶ್ವಾಸವು ಕಠಿಣ ಸಂದರ್ಭಗಳಲ್ಲಿಯೂ ಇವರಿಗೆ ಉಳಿಯುತ್ತದೆ. ಮೇಷರಾಶಿಯವರು ತೀವ್ರವಾಗಿ ಸ್ವತಂತ್ರ ಜೀವಿಗಳು ಮತ್ತು ಇವರು ಬಲವಾದ ಅಭಿಪ್ರಾಯಗಳನ್ನು ಹೊಂದಿರುತ್ತಾರೆ. ಇವರು ತಮ್ಮ ಸ್ವಂತ ಆಲೋಚನೆಗಳು ಮತ್ತು ಅಭಿಪ್ರಾಯಗಳಿಗೆ ಹೆಚ್ಚು ಅಂಟಿಕೊಳ್ಳುತ್ತಾರೆ. ಇತರರಿಂದ ಸಲಹೆಗಳನ್ನು ವಿರಳವಾಗಿ ಸ್ವಾಗತಿಸುತ್ತಾರೆ. ಇವರು ಪ್ರವರ್ತಕರಾಗಿರಲು ಮತ್ತು ಇತರರನ್ನು ಅನುಸರಿಸುವ ಬದಲು ತಮ್ಮ ಸ್ವಂತ ರೀತಿಯಲ್ಲಿ ಕೆಲಸಗಳನ್ನು ಮಾಡಲು ಬಯಸುತ್ತಾರೆ. ಮೇಷರಾಶಿಯವರು ತಾವು ಮಾಡುವ ಎಲ್ಲದರಲ್ಲೂ ಮೊದಲಿಗರಾಗಿ ಮತ್ತು ನಾಯಕರಾಗಿರುವುದರ ಪ್ರಾಮುಖ್ಯತೆಯನ್ನು ನಿರೂಪಿಸುತ್ತಾರೆ. ಆದ್ದರಿಂದ ಅವರು ಯಾವುದೇ ಪರಿಸ್ಥಿತಿಯನ್ನು ಚೆನ್ನಾಗಿ ನಿಭಾಯಿಸುತ್ತಾರೆ ಮತ್ತು ಅಲ್ಲಿ ಯಶಸ್ವಿಯಾಗಲು ಇತರರನ್ನು ಕುಶಲತೆಯಿಂದ ನಿರ್ವಹಿಸಲು ಸಹ ಪ್ರಯತ್ನಿಸುತ್ತಾರೆ. ಇವರು ಜನರ ಗುಂಪಿನಲ್ಲಿರುವಾಗ ಇತರರನ್ನು ಒಟ್ಟುಗೂಡಿಸಲು ಮತ್ತು ಅವರತ್ತ ಗಮನ ಸೆಳೆಯಲು ತಮ್ಮ ಕೈಲಾದಷ್ಟು ಪ್ರಯತ್ನಿಸುತ್ತಾರೆ. ಮೇಷರಾಶಿಯ ಬಗ್ಗೆ ಇಂತಹ ವಿಷಯಗಳು ಅವರನ್ನು ಉತ್ತಮವಾಗಿ ಮಾಡುತ್ತದೆ. ವಿಭಿನ್ನವಾದದ್ದನ್ನು ಪ್ರಯತ್ನಿಸಲು ಕೇಳಿದಾಗ ಈ ರೀತಿ ವ್ಯಕ್ತಿಗಳನ್ನು ನೀವು ಎಂದಿಗೂ ಮರೆಯಬಾರದು. ಇವರು ಯಾವಾಗಲೂ ಜೀವನದಲ್ಲಿ ಕೆಲವು ಹೊಸ ಆವಿಷ್ಕಾರಗಳಿಗೆ ಸಿದ್ಧರಾಗಿರುತ್ತಾರೆ ಮತ್ತು ಅವರ ಫಲಿತಾಂಶದ ಬಗ್ಗೆಯೂ ಅವರಿಗೆ ತಿಳಿದಿರುವುದಿಲ್ಲ.
ಮೇಷರಾಶಿಯ ಆಡಳಿತ ಗ್ರಹ ಮಂಗಳ. ಇದು ಅವರನ್ನು ಪ್ರತಿ ಯುದ್ಧವನ್ನು ಗೆಲ್ಲಲು ಸಿದ್ಧವಾಗಿರುವ ಧೈರ್ಯಶಾಲಿ ಯೋಧನನ್ನಾಗಿ ಮಾಡುತ್ತದೆ. ಮೇಷರಾಶಿಯವರು ಆನಂದಿಸುವ ಯಾವುದೇ ವಿಷಯವು ಅವರಿಗೆ ಸುಲಭವಾಗಿ ಗೀಳಾಗಿ ಪರಿಣಮಿಸಬಹುದು. ಅವರು ಹೊಸ ಚಟುವಟಿಕೆಗಳಿಗೆ ಬೇಗನೆ ಹೊಂದಿಕೊಳ್ಳುತ್ತಾರೆ ಮತ್ತು ನಂತರ ಅವರನ್ನು ಎಂದಿಗೂ ಬಿಡುವುದಿಲ್ಲ. ಅಲ್ಲದೆ ಪ್ರಣಯ ಸಂಬಂಧಗಳ ವಿಷಯಕ್ಕೆ ಬಂದಾಗ ಅವರು ತುಂಬಾ ಉತ್ಸುಕರಾಗಿರುತ್ತಾರೆ. ಆದ್ದರಿಂದ ನೀವು ಈ ರಾಶಿಚಕ್ರದ ಸದಸ್ಯರು ಸುತ್ತಲೂ ಇರುವಾಗ ನಿಮಗೆ ಎಂದಿಗೂ ಭಾವನೆಗಳ ಕೊರತೆ ಇರುವುದಿಲ್ಲ. ಮೇಷರಾಶಿಯ ಪುರುಷರು ಪ್ರಬಲ ಸ್ವಭಾವದ ಜನರನ್ನು ಇಷ್ಟಪಡುವುದಿಲ್ಲ. ಅವರನ್ನು ತಮ್ಮ ಅಧಿಕಾರದ ಅಡಿಯಲ್ಲಿ ತರಲು ಬಯಸುವ ಜನರನ್ನು ಸಹ ಅವರು ಇಷ್ಟಪಡುವುದಿಲ್ಲ. ಅವರು ಅಂತಹ ಜನರಿಂದ ಕಿರಿಕಿರಿಗೆ ಒಳಗಾಗುತ್ತಾರೆ ಮತ್ತು ಯಾರಾದರೂ ಅವರನ್ನು ವಿರೋಧಿಸಿದರೆ ಅಥವಾ ಏನನ್ನಾದರೂ ಕಾಯುವಂತೆ ಮಾಡಿದರೆ ಅವರು ಅಂತಹ ಜನರನ್ನು ಲೆಕ್ಕಿಸುವುದಿಲ್ಲ. ಜಗಳಗಳು ಮತ್ತು ವಾದಗಳು ಮೇಷರಾಶಿಯ ವ್ಯಕ್ತಿಯನ್ನು ನಿರಾಶೆಗೊಳಿಸುತ್ತವೆ. ಆದರೆ ಈ ರಾಶಿಚಕ್ರದ ಜನರು ಯಾವುದೇ ರೀತಿಯ ನಿರಾಶೆಯನ್ನು ಸ್ವೀಕರಿಸಲು ಸಿದ್ಧರಿರುವುದಿಲ್ಲ. ಸಣ್ಣ ಅಡೆತಡೆಗಳು ತಮ್ಮ ದೊಡ್ಡ ಗುರಿಗಳನ್ನು ತಲುಪುವುದನ್ನು ತಡೆಯುವುದಿಲ್ಲ ಎಂದು ಅವರಿಗೆ ತಿಳಿದಿರುತ್ತದೆ. ಗೆಳೆಯರೇ, ಇದರ ಜೊತೆಗೆ ದಿನನಿತ್ಯ ನಿಮ್ಮ ರಾಶಿಯ ಭವಿಷ್ಯವನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳಿನ ಭವಿಷ್ಯಕ್ಕಾಗಿ ಇಂದಿನ ತಿಳುವಳಿಕೆಯು ನಮ್ಮನ್ನು ಜಾಗೃತಗೊಳಿಸುತ್ತದೆ.